ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಇದೊಂದು TATA Ace ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೇಳಿ.
TATA Ace.
ಹಾಂ.
ಮಾಡಲ್ ಎಷ್ಟು ಗಾಡಿ?
2012 sir. ಹೌದು ಹೌದು.
2012? ಓನರು?
Owner fourth owner.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಒನ್ ಇಯರ್ ಇದೆ ಇನ್ನು ಇನ್ಸೂರೆನ್ಸ್ FC.
ಇದು
ಐದು ಹೊಸ ಟೈರ್ ಇದಾವೆ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಹಾಕ್ಸಿದ್ರ?
ಇಲ್ಲ ಸರ್, ಲೋನ್ ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಕಿಲೋಮೀಟರ್ ಓಡ್ತಿಲ್ಲ, ಅದು ನೋಡಿಲ್ಲ ಸರ್, ಅಷ್ಟು ಅಬ್ಸರ್ವ್ ಮಾಡಿಲ್ಲ.
ಹೌದಾ?
ಕಿಲೋಮೀಟರ್ ಓಡ್ತಾ
ಯಾವ್ದು ಗಾಡಿ? BS3ನ BS4 ಇದು ಇಂಜಿನ್?
Sir, BS3.
BS3 engine.
ಹೌದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್?
ಏನಿಲ್ಲ ಸರ್ ಅದರಲ್ಲಿ.
ಆ ಥರ ಏನು ಹಾಕ್ಸಿಲ್ಲ?
ಏನಾಗ್ತಿಲ್ಲ.
ಟೈರ್ ಎಲ್ಲ ಫ್ರೆಶ್ ಆಗಿದಾವೆ ಟೈರ್ಸು?
ಹೌದು ಸರ್, ಟೈರ್ ಎಲ್ಲ ಫ್ರೆಶ್ ಆಗಿದಾವೆ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಸರ್, ರೀಪೇಂಟ್ ಆಗಿದೆ ಗಾಡಿ, ಸ್ವಲ್ಪ ಟಚ್ ಆಗಿದೆ ಮುಂದ್ಗಡೆ. ಅಂದ್ರೆ ಸ್ವಲ್ಪ ಲೈಟ್ ಡ್ಯಾಮೇಜ್ ಆಗಿದೆ, ರೆಡಿ ಮಾಡಿಸಿ ರೀಪೇಂಟ್ ಮಾಡ್ತೀವಿ.
ಅದು ರೆಡಿ ರೆಡಿ ಮಾಡಿಸಿದ್ದೀರಾ?
ಹೌದು ಸರ್, ಎಲ್ಲ ರೆಡಿ ಮಾಡ್ಸಿದೀವಿ.
ಇದು ನಾರ್ಮಲ್ ಸ್ಟೇರಿಂಗ್ ಬರ್ತದಲ್ಲ?
ಹಾಂ, ನಾರ್ಮಲ್ ಸ್ಟೇರಿಂಗ್ ಅದು.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್, 18 ಆರಾಮಾಗಿ ಬರುತ್ತೆ.
18 ಕೊಡ್ತದ?
ಹೌದು ಸರ್.
ಗಾಡಿ ರೆಸ್ಟ್ ಗಿಸ್ಟ್ ಏನು ಹಿಡಿದ್ರಲ್ಲ 12 ಮಾಡಲು?
ಇಲ್ಲ ಸರ್, ರೆಸ್ಟ್ ಹಿಡಿದ್ರೆಲ್ಲ ಟಿಂಕರ್ ವರ್ಕ್ ಎಲ್ಲ ಮಾಡ್ಸಿದ್ವಿ ಕಂಪ್ಲೀಟ್ ಆಗಿ.
ಎಲ್ಲ ಕೆಲಸ ಆಗಿದೆಯಾ?
ಎಲ್ಲ ಕೆಲಸ ಆಗಿದೆ ಸರ್, ಚೆನ್ನಾಗಿದೆ ಗಾಡಿ.
ಇಂಜಿನ್ ಕೆಲಸ ಏನಾದ್ರು ಆಗಿದೆಯಾ? Old engine?
ಇಲ್ಲ ಇಲ್ಲ ಸರ್, ಓಲ್ಡ್ ಇಂಜನ್, ನಾವೇನು ಮಾಡ್ಸಿಲ್ಲ.
ಓಲ್ಡ್ ಇಂಜಿನ್.
ಹೌದು ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ದಾವಣಗೆರೆ ಸರ್, ನೆಟ್ವಳ್ಳಿ.
ದಾವಣಗೆರೆಯಿಂದ?
ದಾವಣಗೆರೆ ಇಲ್ಲ, ನೆಟ್ವಳ್ಳಿ ಅಂತ.
ಹೌದಾ? ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಂದ?
ಸರ್, ದಾವಣಗೆರೆಲ್ಲೇ ಇರೋದು.
ಅಲ್ಲಿ ಲೋಕಲ್ ಅಲ್ಲೇನಾ?
ಹಾಂ, ಲೋಕಲ್.
ಓಕೆ ಓಕೆ, ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, 180. 110,000 ಫೈನಲ್ ಬಿಟ್ಟು ಕೊಡ್ತೀವಿ, 170 ಫೈನಲ್ ಆಗುತ್ತೆ.
ಒಂದು 10,000. ಎಷ್ಟು? 1 ಲಕ್ಷದ?
70,000.
1,70,000. 10,000 ಬಿಟ್ಕೊಡ್ತೀರಾ?
ಹೌದು ಸರ್.
1.70 ಫೈನಲ್ ಇದು?
ಒಂದೇ, ಹಾಂ, ಫೈನಲ್ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ನೀವು ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಡಿ.
Okay sir.